ಯಾಕೆ ಹಿಂಗ್ ಮಾಡಾಕತ್ತೀರಿ ನೀವು ಮೂರು ಮಂದಿ? ಬೇಕಂತ ಮಾಡಾಕತ್ತೀರೇನ? ಒಂದ ಮನ್ಯಾಗ ಅದೀರಂದ್ರ ಅಕ್ಕ ತಂಗಿ ಇದ್ದಂಗ ಇರ್ಬೇಕ, ಜಗಳ ಮಾಡಬಾರ್ದ. ಅಲ್ಲ, ಬೆಳಿಗ್ಗೆ ಆತಂದ್ರ ಚಾಲೂನ ಮಾಡ್ಬಿಡ್ತೀರಿ ಜಗಳ. ಎಲ್ಲಾರು ಹಂಚ್ಕೊಂಡು ಕೆಲಸ ಮಾಡ್ಬೇಕ. ಒಂದಿನ ಒಬ್ರ ನೆಲ ಒರ್ಸಿ ಕಸ ಹೊಡಿಬೇಕ, ಒಬ್ರ ಅರ್ಬಿ ತೊಳಿಬೇಕ, ಒಬ್ರ ಅಡಿಗೆ ಮಾಡ್ಬೇಕ. ಹಿಂಗಂತೇಳಿ ದಿನಾ ದಿನ ಚೇಂಜ್ ಮಾಡ್ಕೊಂತ ನೀವ ಸಂಭಾಳ್ಸ್ಕೊಂಡು ಹೋಗ್ಬೇಕ. ಅಕ್ಕ ತಂಗಿ ಇದ್ದಂಗ ಇರ್ಬೇಕ. ದಿನಾ ಬೆಳಿಗ್ಗೆ ಆತಂದ್ರ ಚಾಲೂನ ಮಾಡ್ಬಿಡ್ತೀರಿ. ಅಲ್ಲ, ನೀವು ಎಷ್ಟರ ಜಗಳ ಮಾಡ್ರಿ, ಎಷ್ಟರ ಬೆಂಕಿ ಹಚ್ಚಿರಿ, ನಾವ್ ಅಂತಂಬ್ರ ಕೂಡೇ ಇರ್ತೇವೆ. ನಾವು ಬ್ಯಾರೆ ಆಗುದಿಲ್ಲ, ಯಾವತ್ತು ಬ್ಯಾರೆ ಆಗುದಿಲ್ಲ ನಾವ. ಹೌದಿಲ್ಲಣ್ಣ?
ಅದ್ನ ಮಾಡತ್ತಾರ ಇವ್ರ.
ಹೌದು ಹೌದ.
ಹಾ
ಇವ್ರು ಜಗಳ ಮಾಡುದು, ಅಣ್ತಮ್ರು ಕೂಡ ಜಗಳ ಹಚ್ಚುದ್ ಮಾಡತ್ತಾರ ಇವ್ರ.
ಹಾ, ಹಂಗ ಮಾಡಾಕತ್ತಾರ ಅವ್ರ.
ನೋಡಿಲೆ, ನೀವು ಚಂದ ಕೆಲಸ ಹೊಂದಾಡ್ಸ್ಕೊಂಡ್ ಮಾಡೋದಿತ್ತಾರ ಇರ್ರಿ, ಇಲ್ಲ ನಡದ್ ಬಿಡ್ರಿ ನೀವು.
ಹಾ, ನಿಮ್ಮ ಅವನ ಮನೆಗೆ ಹೋಗ್ಬೇಡ್ರಿ ನೀವು.
ಇರಾಕ ಹೋಗ್ಬೇಡ್ರಿ ನೀವು, ಬೇಕಂತ ಮಾಡಾಕತ್ತೀರೇನ? ನಾವು ಒಂದ ಹೊಟ್ಟೆಗಿಂತ್ರ ಬಂದೇವ್, ನಾವು ಒಂದ ಹೊಟ್ಟೆಗಿಂತ್ರ ಬಂದೇವ್ ಅಂದ್ರ ಒಂದ ಮನ್ಯಾಗಿಂತ ಬಾಳೆ ಮಾಡ್ತೇವ್ ನಾವ.
ಹಾ
ಹೌದಿಲ್ಲಣ್ಣ?
ಹೌದಮ್ಮ, ಹೌದ, ಕರೆಕ್ಟ್ ಹೇಳತ್ತೀನಿ ನೀನು.
ಅಣ್ಣ, ಸ್ವಲ್ಪ ವೈನಿಗೆ ಬುದ್ಧಿ ಹೇಳ ಅಣ್ಣ, ನೀನು ಹೇಳ.
ಐತಕ್ಕಿ ಮಾಡ್ತೀನಿ ಇವತ್ತು ಐತಿ ಸಂಜೆಗೆ.
ಹೊಡಿಲ್ಲ ಹೊಡಿಲ್ಲ.
ಏ ಹೊಡ್ಯಾಕ ಹೋಗ್ಬೇಡ, ಹೊಡ್ಯಾಕ ಗಿಡ್ಯಾಕ ಹೋಗ್ಬೇಡ್ರಿ, ಮಾತ್ನಾಗ ಹೇಳ್ರಿ. ಹೊಡೆದ ಮಾತಾಡ, ಯಾರು ಕೊಟ್ಟ ಬಿಡು ಒಳಗ್ ಕರ್ಕೊಂಡೋಗಿ.
ಅರೆ ಅಲ್ಲೋ
ಹೊಡ್ಯಾಕ ಗಿಡ್ಯಾಕ ಹೋಗ್ಬೇಡ.
ಇಲ್ಲ, ಮಾತಿ ಹೇಳಿದ್ರೆ ಕೇಳ್ತಾವ ನಾವು.
ಬೇಡ
ಹ್ಮ್,
ಹೊಡೆದ ಒಂದು ನಾಲ್ಕು ಹೊಡೆದ ಮೇಲೆನ ಬುದ್ಧಿ ಬರ್ತಾವ.
ಹೊಡೆದ ಹೇಳ, ಹೊಡೆದ ಹೇಳ್ಬೇಕು. ಎದಕ್ಕೆ ಹೇಳ?
ಅಷ್ಟೇ.
ಹೊಡೆದ್ರನ ಬುದ್ಧಿ ಬರ್ತೈತಿ.
ಹಾಂ, ಬುದ್ಧಿ ಬರ್ತದೆ, ಬುದ್ಧಿ ಗೊತ್ತಾಕೈತವ.
ಹ್ಮ್, ಹೊಡ್ಯಾಕ ಹೋಗ್ಬೇಡಣ್ಣ, ಹೊಡ್ಯಾಕ ಹೋಗ್ಬೇಡ, ಮಾತ್ಲೆ ಹೇಳ, ತಿಳ್ಕೊತಾರ.
ಹಾಂ. ಹ್ಞೂ ಹ್ಞೂ.
ಬೇಡ ಅಂದಿ.
ಕೊಟ್ಟ ಮಾತಾಡ, ಒಳಗ್ ಕರ್ಕೊಂಡೋಗಿ ಹೋಗ್, ಬುದ್ಧಿ ಹೇಳೋಗಣ ಹೋಗ್.
ಹಾ,
ಏ ಬಾರ, ನಿಮ್ಮ ಅವನು ಬಾಯ್ ಒಳಗ್ ನಡಿ.
ಬಾರ.
ಅಣ್ಣ, ಆ ರೂಮ್ನ್ಯಾಗ ಹೋಗ್ತೀನಿ, ನೀ ಇಲ್ಲಿ ಬಾರ.
ನಿನ್ ನೋಡಿದ್ರೆ ಕಬ್ಬ ಗಡ್ಡಿ ಹೊಡಿಬೇಕು ಅನ್ಸತ್ತೆ ನನಗೆ. ಯಾಕೆ ಜಗಳ ಮಾಡ್ತೀರಿ ಈ ಮನ್ಯಾಗ ನೀವು? ಮೂರು ಮಂದಿಗೆ ಏನ್ ಕಡಿಮೆ ಬಿದ್ದೈತೆ ಅಂತ ಜಗಳ ಮಾಡತ್ತೀರಿ ನೀವು?
ಏನು ಕಡ್ಮೆ ಬಿದ್ದಿಲ್ರಿ, ಎಲ್ಲ ಜಾಸ್ತಿ ಆಗಿದ್ಕ ಜಗಳ ಮಾಡತ್ತೀವಿ. ನಾನೆಲ್ಲ ಜಗಳ ಮಾಡೋದು ಬರೋದು ಅವ್ರಿಬ್ರು ಜಗಳ ಮಾಡ್ಕೊಂತ ಓಡಿ ಬರ್ತಾರ್ರಿ.
ನೀವು ಜಗಳ ಮಾಡೋದು ಇರ್ಲಿ, ಅಲ್ಲಿ ನಾವು ಅಂತಂಬ್ರ ಜಗಳ ಮಾಡ್ಬೇಕಾಕೈತಿ. ನನ್ನ ತಮ್ಮ ನೋಡಲ್ಲ ಎಷ್ಟು ತಲೆ ಕೆಡ್ಸ್ಕೋತಾನ, ಎಷ್ಟು ಚಲೋ ಮಾತಾಡತಾನ. ಸಂಭಾಳ್ಸ್ಕೊಂಡು ಹೋಗಿ ಏನ್ ಬ್ಯಾನಿ ನಿಮಗ?
ಅಲ್ರಿ, ನಾನು ಮನಿ ಹೊಡ್ಯಾಕ್ತೀನಿ ಅನ್ನೋಂಗ್ ಹೇಳತ್ತೀರಲ್ಲ ನೀವು. ನನಗೇನು ಇಷ್ಟ ಇಲ್ಲ, ನೀ ಎಲ್ಲಾರು ಕೂಡಿ ಇರ್ಬೇಕಂತಂದ. ನನಗೂ ಎಲ್ಲಾರು ಕೂಡಿ ಇರ್ಬೇಕು, ನಾವು ಚಲೋ ಇರ್ಬೇಕಂತ ಆಸೆ. ಆದ್ರ ಅವ್ರಿಬ್ರು ಅದಾರಲ್ಲ, ಎಲ್ಲದಕ್ಕೂ ಜಗಳ ತಗೊಂಡ್ ಓಡಿ ಬರ್ತಾರ. ಅವ್ರಿಗೆ ಹೇಳ್ರಿ ನೀವು, ನಂಗೆ ಹೇಳ್ಬೇಡ್ರಿ.
ಅವ್ರಾಗಿ ಜಗಳ ತೆಗೆದ್ರೆ ನೀ ತೆಗ್ಯಾಕ ಹೋಗ್ಬೇಡ, ನೀ ಸಂಭಾಳ್ಸ್ಕೊಂಡ ಇರ. ಈ ಮನಿ ದೊಡ್ಡ ಸಸ್ಯ ಇದಿ ನೀನೆ.
ಆಯ್ತ್ರಿ, ಈ ಮನಿ ದೊಡ್ಡ ಸೊಸೆ ಅದೀನ್ ಗೊತ್ತ, ಎಲ್ಲಾದ್ರಾಗೂ ನಂಗೆ ಸಂಭಾಳ್ಸಕ್ ಆಗುದಿಲ್ರಿ.
ನನ್ ಮುಖಾರ ನೋಡಿ ಸಂಭಾಳ್ಸ್ಕೊಂಡು ಹೋಗುವ.
ಸರಿ ಆಯ್ತ್ರಿ, ಈಗ ನೀವ್ ಹೇಳಿರಲ್ಲ, ನಾ ಏನು ಅವ್ರಿಗೆ ಯಾಕಂತ ಕೇಳಂಗಿಲ್ಲ. ಆದ್ರ ಅವ್ರ ಏನಾರ ನನ್ನ ಉಸಾಬರಿಗೆ ಬಂದ್ರ ಯಾರಿಗೂ ಬಿಡಂಗಿಲ್ಲ, ಇವಾಗ ಹೇಳತ್ತೀನಿ.
ಆತ್ ತಗೋ.
ನೀ ನಮ್ಮ ಮನ್ಯಾಗ ಇರುದಿದ್ರ ಇರ್, ಇಲ್ಲ ಅಂದ್ರ ಸೀದಾ ರೈಟ್ ಅನ್ ಬಿಡ್ರಿ ನಿಮ್ಮ ಅವ್ವನ ಮನೆಗೆ. ನೀ ಏನ ಮಾಡುದು ಮಾಡ್ತಿ ಎಲ್ಲ ಕೆಲಸ ಪದ್ಧತಿ ಸರಿ ಹೊಂದಾಣಿಕೆ ಮಾಡ್ಕೊಂಡು, ಮತ್ತೆ ಅವ್ರ ಜಗಳ ಇರ್ತೈತಿ, ಅವ್ರ ಜಗಳ ಒಳಗೆ ನೀ ಬಾಯಿ ಹಾಕಿ ನೀ ಕೆಟ್ಟಾಗಿ ಬಿಡ್ತಿ. ಹಾ, ಇವನ್ನೆಲ್ಲ ಮಾಡಕ್ ಹೋಗ್ಬೇಡ ನೀ ಇಲ್ಲಿ.
ಅಲ್ರಿ, ನೀವೇ ನಾನ ಬೇಕಂತ ಮಾಡ್ದವ್ರ ಗತೆ ಮಾಡ್ತಿರಲ್ಲ. ಅವ್ರಿಬ್ರು ಜಗಳ ಮಾಡ್ತಿರ್ತಾರಲ್ಲೇ, ನನ್ ವಿಷಯ ನಡು ತೋತಾರ ಅವ್ರಲ್ಲೇ. ಅವ್ರಿಬ್ರು ಕೆಲ್ಸ ಮಾಡ್ಲಿಲ್ಲ ಅಂದ್ರು ನಾ ಎಲ್ಲಾ ಕೆಲ್ಸ ಮಾಡ್ಕೊಂಡ್ ಹೋಗಿರ್ತೇನೆ ಸಂಭಾಳ್ಸ್ಕೊಂಡ. ಆದ್ರೂ ನನ್ ಹೆಸರಿಂಗ್ ಕೆಡಿಸ್ತಾರ ಇವ್ರ. ಮತ್ ನಾ ಸುಮ್ನೆ ಬಿಡ್ತೇನೇನ?
ಮಾಡುದು ಮಾಡ್ತಿ ಎಲ್ಲ ಕೆಲಸ ಹೊಂದಾಣಿಕೆ ಮಾಡ್ಕೊಂಡ, ಅವ್ರಿಬ್ರು ಜಗಳ ಮಾಡ್ಕೊಂಡು ಕುಂತಾಗ ನೀ ಬಾಯಿ ಹಾಕಿ ಎಲ್ಲ ಕೆಡ್ಸ್ಕೊಂಡ್ ಬಿಡ್ತಿ. ಹಾ, ಹೇಳ್ ತಿನ್ನು ಕೆಲಸನ ಮಾಡ್ತಿ ಬರೇ.
ನನ್ಗೇನ್ ಗೊತ್ತಿತ್ತು ಹೇಳ್ರಿ ಅವ್ರ ಹಂಗ್ ಮಾಡ್ತಾರಂತ ಹೇಳಿ.
ಏನ್ ಹಂಗ್ ಮಾಡ್ತಾರ? ನೀ ಯಾಕೆ ಬಾಯಿ ಹಾಕ್ತಿ ಅವ್ರಿಬ್ರು ಜಗಳದೊಳಗ?
ಈಗ ಅಳೋದು ಬಂದ್ ಮಾಡಿ ಈಗ.
ನೀವ್ ಹಿಂಗೆಲ್ಲ ಹೊಡೆದ್ರೆ ನಮ್ಮ ಅವನ್ ಮನೆಗೆ ಹೋಗ್ಕ ನೋಡೋಣ.
ಹೋಗ ಮೊದಲು ಹೋಗಿ ನೀ ಇಲ್ಲಿಂದ, ನಾನೇ ಹೇಳತ್ತೀನಿ ನಿಂಗೆ ಹೋಗಂತೇಳಿ. ಈಗ ಸುಮ್ಮನೆ ಈಗ ನೀವು ಜಗಳ ಮಾಡೋದಿರ್ಲಿ, ನಾವು ಅಣ್ತಮ್ಮಗಳು ಜಗಳ ಮಾಡ್ಕೊಂಡು ಕುಂದ್ರದಾಕೈತಿ ಇಲ್ಲ.
ಆಯ್ತು ತಗೋರಿ, ಇನ್ನೊಂದ್ಸಲ ಹಂಗ್ ಮಾಡಂಗಿಲ್ಲ.
ಬಂದ್ ಮಾಡಿ ಈಗ ಅಳುದ.
ರೀ ಹೊಡ್ಯಾಕೆಲ್ಲ ಹೋಗ್ಬೇಡ್ರಿ, ನಿಮ್ ಕೈ ಮುಗಿತೀನಿ. ಇನ್ನೇ ಒಟ್ಟ ಜಗಳನ ಮಾಡಂಗಿಲ್ರಿ. ಎಲ್ಲ ಅವ್ರಿಬ್ರು ಅಕ್ಕಗಳು ನಮ್ಮ ಅಕ್ಕ ಸ್ವಂತ ಅಕ್ಕ ಅನ್ನಂಗೆ ಹೊಂದಿಸ್ಕೊಂಡ್ ಹೋಕೇನ್ರಿ ನಾನು.
ಜಗಳ ಮಾಡ ನಿಮ್ಮ ಮೌನ್, ಜಗಳ ಮಾಡ. ಜಗಳ ಮಾಡಿದಿ ಅಂದ್ರ ಆಸ್ತಿ ಒಳಗ ನಮ್ದು ಎಷ್ಟು ಪಾಲ ಐತಲ್ಲ ಪಾಲ್ ಸಿಗ್ತೈತಿ, ಕೇಳಾಕತೈತಿಲ್ಲ? ಇಲ್ಲಂದ್ರ ಅಣ್ಣ ಮತ್ತ ನಾಟಕ ಮಾಡ್ತಾನ ಮುಂದೆ.
ಅಯ್ಯ ಹಿಂಗಂತೀರಿ ನೀವ?
ಹ್ಮ್
ಆದ್ರ ಮತ್ ಹೊರಗೆ ಎಷ್ಟು ನಾಟಕ ಮಾಡಕತ್ತಿದ್ರಲ್ಲ, ನಾವ್ ಅಂತಂದ್ರ ಹಂಗ ಹಿಂಗ ನೀವು ಬೇಕಾದಂಗ ಜಗಳ ಆಡ್ರಿ ಹೊಡೆದಾಡ್ರಿ, ನಾವ್ ಮಾತ್ರ ಒಟ್ಟ ಬ್ಯಾರೆ ಆಗಂಗಿಲ್ಲ. ಮತ್ತ ವೈನಿಗಳ ಜೋಡಿ ನೀ ಚಂದ ಹೊಂದಿಸ್ಕೊಂಡ್ ಹೋಗಿ ಹಂಗ ಹೆಂಗಂತ ಮಾತಾಡ್ತಿದ್ರಿ ಹೊರಗ. ಈಗ ನೋಡ್ರಿ ಹಿಂಗೆ ಹೆಂಗ್ರಿ ಇದ?
ಅದ ಅಣ್ಣಗಳು ಮುಂದೆ ಹಂಗ ನಾಟಕ ಮಾಡ್ತಿರ್ತೇನ ಅಂದ್ರ ತಮ್ಮ ಎಷ್ಟು ಚಲೋ ಅದ ನೋಡಪ್ಪ ಅಂತೇಳಿ ಅನಿಸ್ಬೇಕು ಬ್ಯಾಡ ಅವ್ರಿಗೆ.
ಹ್ಞೂ ಅನಸ್ಬೇಕ್ರಿ.
ಅವ್ರ ಬಾಯ್ಲೇನ ಬರ್ಲಿ ಅದ, ನೋಡಪ್ಪ ಇವ್ರು ಭಾಳ ಜಗಳ ಮಾಡಾಕತ್ತಾರ, ನಾವು ಬ್ಯಾರೆ ಆಗ್ಬಿಡೋಣ ಅಂತೇಳಿ ಅವ್ರ ಬಾಯ್ಲೇನ ಬರ್ಲಿ, ಹೌದಿಲ್ಲ?
ಹ್ಞೂ ರೀ, ನೀವ್ ಹೇಳದ್ ಬರಬ್ಬರ ಐತ್ ನೋಡ್ರಿ.
ನೀ ಬೇಕಂತ ಕೆದಿರಿ ಕೆದಿರಿ ಜಗಳ ತೆಗಿ. ಜಗಳ ತೆಗದಿ ಅಂದ್ರ ಕಿರಿಕಿರಿ ಅನಸ್ತೈತಿ, ತಾನ ಬ್ಯಾರೆ ಆಗುಣ ಅಂತಾರ.
ಹಂಗತ್ರಿ ಹೋಗ್ಲೇನ್ರಿ ಜಗಳ ಮಾಡಕ?
ಏ ನಿಮ್ಮ ಮೌನ್ ಈಗ ಬೇಡ, ಈಗ ಬೇಡ, ಸಂಜಿಕ್ ಜಗಳ ಮಾಡಂತಿ.
ಹಾ ಹಾ ಆತ್ರಿ, ನೀವು ಹೇಳಿದಂಗೆ ಆಗ್ಲ್ರಿ.
ಆ
ರೀ ನಾ ನಿಮ್ಮ ಬಗ್ಗೆ ಭಾಳ ಅಂದ್ರೆ ಭಾಳ ತಪ್ಪು ತಿಳ್ಕೊಂಡಿದ್ದೆ ರೀ. ನೀವು ಇಷ್ಟು ಒಳ್ಳೆಯವ್ರು ಅದಿರ ಅಂತ ನಂಗೆ ಗೊತ್ತೇ ಇರಾಕಿಲ್ರಿ.
ನಿನ್ನ ಮ್ಯಾಲ ಭಾಳ ಪ್ರೀತಿ ಐತೆ ನನಗೆ.
ಹೌದ್ರಿ.
ಕೇಳಿಲ್ಲ, ಹೊಡೆದಂಗೆ ಮಾಡ್ತೀನಿ, ಹಂಗ ಅವಾಜ್ ಮಾಡ.
ಹಾಂ ರೀ, ಹಾಂ ರೀ, ಆಯ್ತಾತ್ರಿ.
ಮತ್ತು ವೈನಿಗಳು ಬಂದಾಗ ಹೇಳಂತೀವಿ ಭಾಳ ಹೊಡ್ಯಾಕತ್ತಾರ ಇವ್ರು ನನಗಂತೇಳಿ.
ಹ್ಞೂ ರೀ, ಆಯ್ತು ರೀ, ನೀವು ಹೇಳಿದಂಗೆ ರೀ. ನೀವು ಹಾಕಿದ ಗೆರಿನ ಹಿಂಗೆ ದಾಟಂಗಿಲ್ರಿ ಹಿಂಗೆ.
ಹ್ಞೂ ಅವಾಜ್ ಮಾಡ.
ಹಾಂ ರೀ, ಹೊಡ್ಯಾಕ ಹೋಗ್ಬೇಡ್ರಿ.
ನೀ ಮಾಡ್ತಿ ವೈನಿಗಳು ಚಲೋ ಇರ್ತಿಲ್ಲ, ಚಲೋ ಇರ ಅವ್ರು ಕೂಡ.
ಹ್ಞೂ ಚಲೋ ಇರ್ತೀನಿ ರೀ. ಹಾಂ ರೀ, ಚಲೋ ಇರ್ತೀನಿ.
ಇನ್ನೊಂದ್ಸಲ ಮಾಡ್ತಿ
ಆ ಇನ್ನೂ ಮಾಡಂಗೇ ಇಲ್ರಿ.
ಮಾಡ್ತಿ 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 ಮಾಡ್ತಿ
ಏ ಬಿಡೋ ಬಿಡೋ, ಯಾಕೆ ಹೊಡ್ಯಾಕ್ತೀವೋ?
ನೋಡ
ನಡಿ,
ಸೈಡಿಗೆ
ಐತಿಲ್ಲ.
ಹಂಗ ಹೊಡಿತಾರ ಯಾರ?
ಸೈಡಿಗೆ ನೋಡ್ರಿ ನೀವು.
ಜಗಳ ಆಡೋದು ಬೇಡ, ಬರ್ರಿ ನಡ್ರಿ.
ಪಾಪ. ಅಯ್ಯೋ.
ಕುಂದ್ರ
ಹ್ಞೂ
ಆಕಿಗೆ ಮತ್ತ ಮತ್ ಮತ್ ಬ್ಯಾರೆನ ಆಕೇತ, ಮತ್ತ ಖಲಾಸ ಮಾಡ್ತೇನೆ ನಿಮ್ಮ ಮೌನ್ ನಿನಗೆ.
ಅಲ್ಲೇ ಎಷ್ಟು ಓರಾಗ ಮಾಡತ್ತಿ ನೀನ?
ಸುಮ್ ಕುಂದ್ರ ನಾ ನಿನಗೆ ಗೊತ್ತಾಗುದಿಲ್ಲ, ಹೇಳಿದ್ರ ಅರ್ಥ ಮಾಡ್ಕೋಬೇಕ.
ಅಣ್ಣ ಬರಬರಿ ಮಾಡ್ಯಾನ ತಗೋ, ಬರಬರಿ ಮಾಡ್ಯಾನ ಹೊಡೆದು ಏನ ಅಲ್ಲ ಮಾತಿ ಕೇಳ್ತಾವೆ ನಾವು.
ಅದ ಏನ್ ಮಾತಾಡತ್ತಿಲ್ಲ ನೀನ?
ಬರಬ್ಬರಿನ ಮಾಡಿಲಿ ಹೊಡೆದಿದ್ದ ಮಾ ಒಂದು ಮಾತಿಗೆ ಎಲ್ಲಿ ಕೇಳ್ತಾರಲಿ ಅವ್ರು?
ಅದ ಅದ ಹಾ ಮಾತಿಗೆ ಎಲ್ಲಿ ಕೇಳ್ತಾರ, ಹೊಡೆದ ಮಾತಾಡ್ಬೇಕ ಅಂದ್ರ ಬುದ್ಧಿ ಬರ್ತೈತ ಅವ್ರಿಗೆ.
ಓ ಹೌದು, ಸಾಯ್ಸೋಗ ಹಂಗಂದ್ರ ಸಾಯ್ಸೋಗ. ಏನಲ್ಲಿ ಯಾರ ಹಿಂತೇರಿ ಹೊಡಿತಾರೇನ?
ನೀ ಏನ ಬೆನ್ನಿಗೆ ಕೊಟ್ಟಿಯಲ್ಲ ನನಗೆ?
ನೀ ಎದಕ್ಕೆ ಅವಂಗ ಇದು ಮಾಡತ್ತೇಣ?
ಹಂಗ ಮಾತಿಗೆ ಹೇಳ್ತಾರ್ತೇವ ನೋಡು, ಹೆಂಗ್ ಹೊಡ್ಯಾತಾನ, ಏನ್ ಆತದ, ಏನ್ ಮಾಡ್ತಿ?
ಇರ್ಲಿ ಬೇಡ, ಸಾಯಂಗ್ ಹೊಡೆದಿಲ್ ತಗೋ ಅವ.
ಹಂಗಲ್ಲ, ನಾವು ಅಂತಮ್ರದೇವಿಲ್ಲ.
ಬರಬರಿ.
ಹಾಂ, ಒಂದ ತಾಯಿ ಮಕ್ಕಳ ನಾವು.
ಹಾಂ
ನಾವು ಕೂಡಿ ಬಾಳ್ಬೇಕಣ್ಣ.
ಹೌದಪ್ಪ ಹೌದು.
ಇವ್ರ ಮಾತು ಕೇಳಿ ನಾವು ಬ್ಯಾರೆ ಆದ್ರೆ
ಹಾಂ
ಯಾರು ಬೇರೆ ಆಗತ್ತಾರ ಹೇಳಿ ನೀನ?
ಹಂಗಲ್ಲ, ಅವ್ರ ತಲ್ಯಾಗ ತುಂಬ್ತಾರ ಹಂಗ. ತಲ್ಯಾಗ ತುಂಬಿದ್ರ
ಆ ಮಾತಾ ಬರೋಂಗಿಲ್ಲೋ ಬ್ಯಾರೆ ಆಗುದು, ನೀ ಯಾಕೆ ತಲೆ ಕೆಡಿಸ್ಕೊಳತಿ?
ಹ್ಮ್ ನಾವು ಸತ್ರು ಬೇರೆ
ಹಾಂ
ಸುಮ್ಮನ ಬಿಡಿ ಈಗ.
ಆಗುದ್ ಬೇಡ, ಸತ್ರು ಒಮ್ಮೆ ಸಾಯುನಂತೆ.
ಹಾಂ ಹ್ಞೂ ಹ್ಞೂ
ಏನಂತೀಯ?
ಭಾಳ ಹೊಡೆದ್ರೇನ್ರಿ ಅನ್ನಾರ?
ಹ್ಞೂ ಅಕ್ಕ, ಭಾಳ ಕೆಟ್ಟ ಹೊಡದ್ರಿ.
ಮನುಷ್ಯ ಅದಾನೇನ್ ಏನದಾನೇವ ಅವನು? ನೀನು ಅಕ್ಕಿನ ಅದಿ, ಹೋಗಿ ಎಲ್ಲ ಅವ್ರ ಅಕ್ಕಾರ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಯಾಕೆ ಹೇಳ್ಬೇಕ? ನಮ್ ನಮ್ ಕೆಲ್ಸ ನಾವ್ ಮಾಡ್ತೀವಿ, ನಿನ್ ಕೆಲ್ಸ ನೀ ಮಾಡ್ಬೇಕು. ನಮಗೂ ಆಸ್ರ ಬೇಸ್ರ ಅನ್ನೋದು ಇರುದಿಲ್ಲನೆ.
ನಾ ಏನು ಹೇಳಿಲ್ಲಕ್ಕ ಅವ್ರ ಮುಂದೆ, ಸುಮ್ಮನೆ ಒಳಗೆ ಕರ್ಕೊಂಬಂದಾರ, ರಪ್ ರಪ್ ಹೊಡ್ಯಾಕತ್ ಬಿಟ್ರಕ್ಕ.
ಹ್ಮ್ ಅವ್ರ್ಯಾಕೆ ರಪ್ ರಪ್ ಹೊಡಿತಾರ? ನೀ ಏನ್ರ ಹೇಳಿರ್ತೀಯಲ್ಲ ಹೊಡಿತಾರ.
ಆದ್ರೂ ಅಕ್ಕ ನನ್ ಗಂಡ ಎಷ್ಟು ಚಲೋ ಅದಾನ ಹೇಳ, ನಂಗೊಂದ್ ಚೂರು ಮುಟ್ಟಂಗೂ ಇಲ್ಲಕ್ಕ, ಅಷ್ಟು ಚಲೋ ಅದಾನ. ಏನ್ರ ಹೇಳ್ಬೇಕಂದ್ರು ಪ್ರೀತಿಯಿಂದನ ಹೇಳ್ತಾನ ಗೊತ್ತ.
ಹ್ಮ್ ನನ್ ಗಂಡನೂ ಅಷ್ಟ, ಏನ್ರ ಹೇಳುದಿತ್ತಂದ್ರ ಕರ್ಕೊಂಡು ಹಿಂಗಲ್ಲ ಎಲ್ಲಾರು ಸೇರಿ ಹಿಂಗ್ ಮಾಡ್ರಿ ಅಂತ ಹೇಳ್ತಾನ.
ಹ್ಮ್ ಆದ್ರೂ ನಿನ್ ಗಂಡ ಬಾಳ್ ರ್ಯಾಶ್ ಅದಾನ್ ಬಿಡ್ವಾ.
ಈಗ ಅದೇ ಸರಿ ಹೋಗ್ಲಿ ಬಿಡು, ಜಗಳ ಬರುದ ನಮ್ಮಿಂದ.
ಹೌದು.
ನಾವ ಎಲ್ಲಾರು ಎದ್ದ ಕೆಲ್ಸ ಎಲ್ಲ ನಿಂಗ್ ನಿಂದೇನ್ ಮಾಡ್ಬೇಕು ನಿಂದೇನ್ ಮಾಡ್ಬೇಕು ನಿಂದೇನ್ ಮಾಡ್ಬೇಕು ಅಂತ ಅನ್ಕೊಂಡ್ ಕುಂದ್ರಬೇಡ.
ಹ್ಮ್
ಎಲ್ಲಾರ್ಗು ಏನೇನ್ ಬರ್ತೈತೆ ಅವ್ರವ್ರು ಮಾಡ್ತಾರ
ನಾವ್ ನಾಳಿಂದ ಏನ್ ಮಾಡೋಣ, ಬೆಳಿಗ್ಗೆ ಎದ್ದ ತಕ್ಷಣ ಮೊದ್ಲಕ್ಕೆ ಎಲ್ಲಾ ಕೆಲ್ಸ ಹಂಚ್ಕೊಂಡ್ಬಿಡೋಣ, ಆಮೇಲೆ ಕೆಲ್ಸ ಮಾಡಕ್ ನಿಂತ್ ಬಿಡೋಣ್ರಿ. ಸುಮ್ಮ ಜಗಳನ ಬೇಡ,
ನೋಡ.
ಹ್ಞೂ ಅಕ್ಕ, ನೀವ್ ಹೇಳಿದಂಗ.
ಹೋಗಿದ್ನು ನಿನ್ ಗಂಡಗ್ ಹೇಳ್ತೀಯ ನೋಡ್ ಮತ್ತೆ.
ಇಲ್ಲಕ್ಕ, ಇದೆಲ್ಲ ಏನ್ ಹೇಳಂಗಿಲ್ಲ, ನೀವ್ ಹೇಳಿದಂಗೆ ಕೇಳ್ತೀನಕ್ಕ. ನೀವೇನ್ ಕೆಲಸ ಮಾಡಂತೀರಲ್ಲ ಅದನ್ನ ಮಾಡ್ತೀನಕ್ಕ.
ನಾವೇನ್ ಹೇಳಂಗಿಲ್ಲವ, ಅವ್ರವ್ರ ಕೆಲ್ಸ ಅವ್ರವ್ರು ಮಾಡ್ರಿ ಸಾಕು.
ಬರ್ತೈತಿ ಅದನ್ನ ಮಾಡಂತಿ ಅಷ್ಟ ಸಾಕು.
ಹ್ಞೂ ಅಕ್ಕ.
ಅದು ನಿಮ್ದು ಅಂತಮ್ರದ ಆಸ್ತಿ ಪಾಲು ಹೆಂಗಾತಿರಿ ಅಣ್ಣಾರ ಅದ?
ಅದು ನಮ್ದು ನಮ್ದು ಮನ್ಯಾಗ ಬರೀ ಅಣ್ತಮ್ರ ಜಗಳ, ಮತ್ತು ನಮ್ಮ ಹೆಂಡ್ತಿಯಾರು ಸರಿ ಇಲ್ಲ.
ಹಾಂ ರೀ. ಹಾಂ ಹಾಂ ಹಾಂ
ನನ್ನ ಹೆಂಡ್ತಿ ನಂಗೆ ಕಲಿಸ್ತಿದ್ಲ, ನಮ್ಮ ತಮ್ಮನ ಹೆಂಡ್ತಿ ಅವ್ನು ಕಲಿಸ್ತಿದ್ಲ.
ಹಾಂ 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 ಓ
ನಮ್ಮ ತಮ್ಮ ಬರೀ ಅದ್ರಾಗಿದ್ದ, ಯಾವಾಗ ಬೇರೆ ಆಗ್ತೀವಿ, ಯಾವಾಗ ನಮ್ಮ ನಮ್ಮ ಹಿಸ್ಸೆನಾಗಿರ್ತೀವಿ ಅಂಥೇಳಿ ಭಾಳ ಕ್ರಿಮಿನಲ್ ಮೈಂಡ್ ಅದಾನವ.
ಹಾಂ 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 ಹಾಂ
ಏನು ಏನಾತ, ಅವ್ನು ಹಿಸ್ಸೆ ಬೇಕಂತ ಗಂಟು ಬಿದ್ದು ಬಿಟ್ಟಿದ್ದ.
ಹಾಂ ಹಾಂ ಹಾಂ
ಒಂದು ಜಾಗ ಇರೋಣಂತ ನಾ ಮಾಡಿದ್ದೆ.
ಹಾಂ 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 ಹಾಂ
ಏನು ಮಾಡಲಿ, ನಮ್ಮ ಅಪ್ಪ ಅವ್ವ ಇದ್ದಾಗ ಕೂಡಿದ್ವಿ.
ಹಾಂ ಹಾಂ ರೀ.
ನಮ್ಮ ಅಪ್ಪ ಸತ್ತ ಮೇಲೆ ಏನು ಮಾಡ್ದ, ಹಿಂಗೆ ಕಿರಿಕಿರಿ ಚಾಲು ಮಾಡಿಬಿಟ್ಟ.
ಹಾಂ
ಭಾಡೆನ ಮಗ ನಮ್ಮ ತಮ್ಮ.
ಹಾಂ ಹಂಗೆ ಹಂಗೆ ರೀ ಅದು ಆಗೋದಾ?
ಏನು ಅದಕ್ಕೆ ಹಾಂ ಹಿಂಗಾತುಪ್ಪ. ಎಲ್ಲ ಆರಾಮಿದ್ವಿ ನಮ್ಮ ಅಪ್ಪ ಅವ್ವ ಇದ್ದಾಗ.
ಹಾಂ ಹಾಂ
ಏನಾತು ಈಗ ಒಮ್ಮೆಲ್ಲ ಒಮ್ಮೆ ಬೇರೆ ಆಗಬೇಕಲ್ಲ. ಹೆಂಡ್ತ್ಯಾರು ಸರಿ ಸಿಗಂಗಿಲ್ಲ, ಮನೆ ಮುರಿದು ಮುರಿಯಾಕೆ ಬಂದಿರ್ತಾರ ಅವ್ರು.
ಹಾಂ ಹೌದು, ಮುರ್ಯಾಕ ನಿಂತಿರ್ತಾರೆ ಬಿಡ್ರಿ, ಹೆಣ್ಮಕ್ಳದ್ ಕೆಲಸ ಅದ ರೀ ಅದ.
ಹಾಂ ಏ ಅವ್ರ ಹೆಣ್ಮಕ್ಳು ಅದಕ್ಕೆ ಬಂದಿರ್ತಾರೆ ಮನ್ಯಾಗ, ಎಲ್ಲದೀನಿ ಅದ.
ಹಾಂ, ಒಟ್ಟಿಗೆ ಅನ್ನ ತಿನ್ನೋದಿಲ್ಲ ರೀ ಅವ್ರು. ಹೌದು ಹೌದು ಹೌದು.
ಹಿಂಗಾಗಿ ಏನು ಮಾಡಿದ್ವಿ, ಕೋರ್ಟ್ ಕಚೇರಿನ್ಯಾಗ ಅಡ್ಡಾಡಿ ಇಬ್ಬರು ಕರೆಕ್ಟ್ ಅರ್ಧ ಅರ್ಧ ಪಾಲು ತೊಗೊಂಡು ನಮ್ಮ ಮಿಸ್ಸಿನಾಗ ಆರಾಮದೀವಿ ನೋಡಿ.
ಹಾಂ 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 ಹಾಂ
ನೋಡಿ ಇಲ್ಲಿ ಹೊಟ್ಟಿನ ಬಂತಿದ್ರ ಅವ್ನು ಹಡ. ಹಾಂ ಈಗ ಆರಾಮದೀನಿ ನೋಡಣ. ಏನು ಮಾಡ್ತಿ? ಹ್ಞೂ
ಅಂದ್ರೆ ನಮ್ಮದು ಹಂಗೆ ಮನ್ಯಾಗ ನಡ್ಯಾಕತ್ತೈತಿ ರೀ ಸಿಚುವೇಶನ್.
ಹೌದಾ? ಏ ಹಿಂಗಾತಿ ನಿಮ್ಮದು?
ಅಂದ್ರೆ ಜಗಳ ಜಗಳನ ಆಗಾಕತ್ತಾವ್ರಿ. ಹಂಗೇನಾರ ನಮ್ಮದು ಸ್ವಲ್ಪ ಬ್ಯಾರೆ ಬ್ಯಾರೆ ಆಗಾಕತ್ರ ನನ್ನ ಪಾಲ್ ಎಷ್ಟೈತಿ ಅದ ಬಾಂಡ್ ಪೇಪರ್ ಮಾಡ್ಸಾಕ ಸ್ವಲ್ಪ.
ಎದ್ದು ಅದಕ್ಕೆ ಇದು ಮಾಡ್ಕೋತಿ, ನಾ ಅದೇನಿಲ್ಲ, ನಂಗೆ ಪರಿಚಯದ ಅದಾನೊಬ್ಬ ವಕೀಲ, ಅವ್ನು ಭೇಟಿ ಮಾಡ್ತೀನಿ.
ಹಾಂ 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 ರೀ.
ಕಡಿಮೆ ರೊಕ್ಕದಾಗ ಖರ್ಚಿನಾಗ ನೀವು ಮಾಡಿಕೊಡ್ತಾನೆ.
ಅಷ್ಟು ಮಾಡೋಣ ತಗೋರಿ, ಅಷ್ಟು ಮಾಡೋಣ ರೀ.
ಹಾಂ, ಅಷ್ಟು ಮಾಡಿ. ಏನು ನಾ ಅದೇನಲ್ಲ, ಹೆದರ್ಬೇಡ.
ಹಾಂ ರೀ, ಆಯ್ತು ರೀ, ಆಯ್ತು ರೀ, ಬರಲಿ ರೀ ನಾನು.
ಏನು ನಾ ಮಾಡ್ತೀನಿ. ಹಾಂ ಬಾ, ಭೇಟಿಯಾಗ ಮತ್ತ.
ಆಯ್ತು ರೀ, ಹಾಂ ಆಯ್ತು ರೀ.
ಆಯ್ತು.
ನಮ್ಮ ಅಣ್ಣಗಳ ಕಡೆ ಹೇಳಕ್ಕೆ ಹೋಗ್ಬೇಡ್ರಿ ನಿಮ್ಮ ತಮ್ಮ ಹಿಂಗೆ ಹೇಳಾಕತ್ತಿದ್ದ ಅಂತೇಳಿ.
ಏ ಇಲ್ಲ, ಏ ಅಂತ ಎಲ್ಲ ಮಾಡೋಂಗಿಲ್ಲ ನಾ.
ಹಾಂ ಹಾಂ ಆಯ್ತು, ಹಾಂ ಆಯ್ತು ಆಯ್ತು ಆಯ್ತು.
ನಿಂದು ನಂದು ಪರ್ಸ್ನಲ್, ನೀ ನನ್ನ ದೋಸ್ತ, ಏನು ಎಲ್ಲಿದ್ದೀನಿ? ಹೋಗಿ ಬಾ. ಹಾಂ, ಭೇಟಿಯಾಗ ಮತ್ತೆ.
ಹಾಂ, ಬರ್ತೇನೆ ರೀ. ಹಾಂ.
ಹಾಂ, ಹೋಗಿ ಬಾ.
ಅಕ್ಕಾಕಿನ್ ಭಾಳ ಆಗೈತ್ ನೋಡ್, ಆಕಿನ್ ಗಂಡಾಕಿಗ್ ಬರಬ್ಬರಿನ ಮಾಡ್ಯಾನ ನೋಡಕ್ಕ.
ಹೌದ, ನೋಡಾಕ್ ಮೂರ್ ಪೂಟ್ ಇಲ್ಲ, ಹಂಗ ಬಾಯಿ ಅಂದ್ರ ಬೊಂಬಾಯಿಗತ್ಲೆ ಚೀರಾಡ್ತಾಳ.
ವಾ ದೇವ್ರೆ, ಒಂದ್ ಕೆಲ್ಸ ಹೇಳಿದ್ರ ಒಂದ್ ಕೆಲ್ಸ ನೆಟ್ಟಗ್ ಮಾಡಂಗಿಲ್ಲ ಅಕ್ಕ, ಬರೀ ಕೆಲ್ಸದಿಂದ ತಪ್ಪಿಸ್ಕೊಳ್ಳೋದ ನೋಡಕಿನ್.
ಕೇ ಕೆಲಸ ಹೋಗ್ಲಿ, ಆಕಿ ಇರುದ ಪೇಷಂಟ್ ಅದಾಳಕಿ. ಏನ್ರ ಸ್ವಲ್ಪ ಬಾಂಡೆ ತಿಕ್ಕವ ಅಂದ್ರ ಇಲ್ಲ ಅಕ್ಕ ನಂಗ್ ನಡ ನೋವು, ಯಕ್ಕ ನನ್ ಕಾಲು, ಬರೀ ಇಂತದ ನೋಡಕಿ.
ವಾ,
ಕೇಳಿ ಕೇಳಿ ನನಗರ ಸಾಕಾಗಿ ಹೋಗ್ಬಿಟ್ಟೈತಿ.
ಆಕಿ ನೋಡ್ ನೋಡ್ ಸಾಕಾಗ್ಬಿಟ್ಟೈತ್ ನೋಡಕ್ಕ. ಆಕಿ ನಮ್ಮ ಮನಿಗ್ ಬಂದಾಗಿಂದ ನಮ್ಮ ಮನ್ಯಾಗ ದಿನಾ ಜಗಳನ ಆಗ್ಬಿಟ್ಟೈತ್ವ ಅತ್ತಾಗ ಎಲ್ಲಾರ.
ಹೋಗ್ಲಿ ಬಿಡು ಸುಮ್ನಿರ, ಮತ್ತ ಅಲ್ಲಿ ನಿಂತ್ಕೊಂಡ್ ಕೇಳಿಸ್ಕೊಂಡ್ ಕೇಳಿಸ್ಕೊಂಡ.
ಹ್ಮ್ ಅದು ಹೋಗ್ಲಿ ಬಿಡಕ್ಕ, ನನಗ್ ಮರ್ಯಾದೆ ಕೊಡ್ಲಿಲ್ಲ ಅಂದ್ರ ಕೊಡ್ಲಿಲ್ಲ, ನೀನು ಮನಿ ದೊಡ್ಡ ಸೊಸಿ, ನಿಂಗ್ ಹೆಂಗ್ ಮರ್ಯಾದೆ ಕೊಡ್ಬೇಕಕ್ಕಿ? ನಿನಗೂ ಕೊಡಂಗಿಲ್ವಾ ಅಕ್ಕಿ?
ಹ್ಞೂ ನೀನ ನೋಡವ್ವ ಚಲೋ ಅಂದ್ರ ನೀನ ಚಲೋದಿ, ಆಕಿ ಇದಕ್ಕೂ ಉಪಯೋಗ ಇಲ್ಲ.
ಹ್ಮ್ ಹಾ ಹ್ಮ್ ಆಯ್ತ್ ನಡಿ.
ನಡಿವ ಹೋಗೋನ್ ಕೇಳಿಸ್ಕೊಂಡ್ ಕೇಳಿಸ್ಕೊಂಡ್ ನಡಿ.
ದೊಡ್ಡಕ್ಕ ಅದಾಳಲ್ಲ, ಅಕ್ಕಿ ನಿನ್ ಬಗ್ಗೆ ಏನೇನಂದ್ಲು ಗೊತ್ತು?
ಹಾ,
ವಾ ದೇವ್ರೆ, ನನಗರ ಕೇಳಿಸ್ಕೊಳಕ ಆಗ್ವಲ್ತ್ ನೋಡ್. ಹಂಗ ದೊಡ್ಡಕ್ಕೇನದೊಂದ್ ಸ್ವಲ್ಪ ಸ್ವಾದ ಸೊನ್ನಿನ ಇಲ್ಲಕ್ಕಿಗ ಅಷ್ಟು ನಿನ್ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡತ್ತಿದ್ಲು ನೋಡ್ವಾ ಆಕಿ.
ನನ್ನ ಬಗ್ಗೆ
ಹ್ಞೂ, ನಿನ್ ಬಗ್ಗೆನ ಭಾಳ ಅಂದ್ರ ಭಾಳ ಮಾತಾಡಿದ್ ಬಿಡ್ವಾ, ನಂಗೆ ಹೇಳಕ್ ಆಗಂಗಿಲ್ಲ ಬಿಡ್.
ಏನ್ ಮಾತಾಡಿದ್ರಕ್ಕ ಅವರು?
ನೀ ಏನೋ ಪೇಷಂಟ್ ಅಂತ, ನೀ ಏನೋ ಒಂದು ಕೆಲಸ ನೆಟ್ಟಗೆ ಮಾಡಂಗಿಲ್ಲ ಅಂತ, ನೀ ಬರೀ ಇಲ್ಲಿ ನೋವು ಇಲ್ಲಿ ನೋವು ಅಂತ ಹೇಳಿ ಸೋಗ್ ಮಾಡ್ತೀಯಂತ, ಹಂಗೆ ನಿನ್ ಬಗ್ಗೆ ಇನ್ನೂ ಭಾಳ ಹೇಳ್ಯಾಳ ಬಿಡುವ, ನಾ ಹೇಳಂಗಿಲ್ವಾ ಅದನ್ನೆಲ್ಲ.
ನಾ ಸೋದ್ ಮಾಡ್ತೀನಂತ?
ಹ್ಞೂ, ನೀನ ಸೋಗ್ ಮಾಡ್ತೀಯಂತ, ಆದ್ರೆ ನಾನು ನಿನ್ನ ಬಗ್ಗೆ ಒಂದು ಸ್ವಲ್ಪ ಮಾತಾಡಿಲ್ವಾ. ಪಾಪ ನೀನು ಸಣ್ಣಕ್ಕೆಲ್ಲ, ನೀನು ಈಗ ಹೊಸ್ದಾಗಿ ಬಂದು ಪಾಪ, ಅದಕ್ಕೆ ಸಂಬಂಧವಾ ನಾನು ನಿನ್ನ ಬಗ್ಗೆ ಏನು ಮಾತಾಡಿಲ್ಲ ನೋಡುವ, ಹೇಳಾತೆ.
ಹೌದಕ್ಕ, ನೀನಾರ ನನ್ನ ಬಗ್ಗೆ ಚಲೋರ ತಿಳ್ಕೊಂಡಿಲ್ಲ, ಆ ಅಕ್ಕ ನನ್ನ ಬಗ್ಗೆ ಇಷ್ಟೆಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡತ್ತಾಳ.
ಹ್ಞೂ ಇವ ಹೋಗ್ಲಿ ಬಿಡುವ, ಆಕಿ ಮೊದ್ಲ ನೋಡೋದು ಹಿಂಗದಾಳ, ಮತ್ತು ನಾನು ಹಾಕಿ ಹಿಂಗೆ ಪಚಕ್ಕಂತ ತುಳಿದ್ಲಂದ್ರೆ ನಾ ಪಚಡಿನ ಹಾಕೀನಿ, ನಾ ಅಲ್ಲಿ ಬೇರೆ ಕಡೆ ಹೋಗಿ ಕೆಲಸ ಮಾಡ್ತೀನಿ. ಹಾಂ, ಇಲ್ಲೇ ಮಾಡ್ತೀರ ಒಂದು ಸ್ವಲ್ಪ ಒಗ್ಯಾನ ಅದಾವ, ಅವಿಷ್ಟು ಒಗದ್ ಬರ್ತೇನೆ. ಹಾವ.
ಆಯ್ತಕ್ಕ. ಈ ದೊಡ್ಡಕ್ಕ ನನ್ನ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗ ಮಾತಾಡತ್ತಾಳ, ಮಾಡ್ತಾನೆ ತಡೀಕಿ. ಅಕ್ಕ, ನೀ ನಂಗೆ ಏನಾರ ಅಂದೇನ?
ಇಲ್ಲ, ಯಾರೇನಾರ ಅಂದ್ರೆ ನಿಂಗ?
ನಾ ಏನು ಕೇಳತ್ತೀನಕ್ಕ, ನೀ ನನಗೆ ಬೈದಿನ ಅಂತ ಕೇಳಿನಿ ಅಷ್ಟೇ ಹೇಳಿನ, ಹ್ಞೂ ಅಕ್ಕ ಇಲ್ಲ?
ಇಲ್ಲವ್ವ, ನಾ ಯಾಕೆ ನಿಂಗ್ ಬೈಲಿ? ನಾವು ಒಂದ ಹೊಟ್ಟೆಗೆ ಹುಟ್ಟಿಲ್ಲ ಅಂದ್ರು ನೀ ನಂಗೆ ತಂಗಿ ಇದ್ದಂಗ. ನಿನ್ ಮೇಲೆ ನಾನು ಅಷ್ಟು ಜೀವದ, ನಿನ್ಗ್ಯಾಕನ್ಲಿ ನಾನ?
ಕರೆ ಹೇಳತ್ತಿ ಅಕ್ಕ ನೀನು?
ಖರೇನವ್ವ, ನಾ ನಿನ್ಗ್ಯಾಕನ್ಲಿ? ಯಾರು ನಿಂಗೆ ಏನಂದ್ರ ಹೇಳ.
ಹೌದಾ? ಅದಕ್ಕ ಅಕ್ಕಿ ಸವಿತಾಕ್ಕ ಅದಾಳ, ಅಕ್ಕಿ ನನ್ನ ಬಂದು ಏನು ಹೇಳ್ತಾಳ ಗೊತ್ತೇನ?
ಹಾ ಹಾ
ದೊಡ್ಡಕ್ಕ ಅದಾಳಲ್ಲ, ನೀ ಭಾಳ ಕೆಟ್ಟದಿ, ನೀ ಭಾಳ ಹೊಲಸದಿ, ಮತ್ತು ಪೇಷಂಟ್ ಹಂಗದಿ, ಹಂಗ ಹಿಂಗ ಅಂತ ಕ್ಯಾರ ಹೇಳಿ ನೀ ನಂಗೆ ಬೈದಿ ಅಂತ ಕ್ಯಾರ ಹೇಳಿ ನಿನ್ ಬಗ್ಗೆ ನನ್ ಬಂದ ಚಾಡ ಚುಂತಾಳಕಿ.
ಅವ್ವಾ, ನೋಡಾಕರ ಎಷ್ಟು ಸಂಬಾಯ್ತದಾಳ, ಆದ್ರೆ ಎಷ್ಟು ಗುಮ್ಮನ್ ಗುಸ್ಕಿ ಅದಾಳ ನೋಡು. ಮನಿ ಒಡಿ ಕೆಲಸ ಮಾಡ್ತಾಳ, ನೋಡಾಕ್ರ ಹಂಗ ಬೊಂಬು ಇದ್ದಂಗದಾಳ. ನಿನ್ ಮುಂದ್ ಬಂದ್ ಹಂಗ ಹೇಳ್ಯಾಳ?
ಹ್ಞೂ ಅಕ್ಕ, ಅದಕ್ಕ ನಾನು ನಿಂಗೆ ಕೇಳಕ್ ಬಂದೆ. ಏನ್ ಹೇಳಿಲ್ಲಲ್ಲ ನೀ ನನ್ನ ಬಗ್ಗೆ?
ಇಲ್ಲವಾ, ನಾ ನಿನ್ ಬಗ್ಗೆ ಏನು ಹೇಳಿಲ್ಲ. ಇಟ್ ತಡಿಯಕ್ಕೆ ಈಗ ಮಾಡ್ತೀನಿ. ನನ್ನ ಮುಂದೆ ಇಲ್ಲಿ ಕುಂತು ಅಕ್ಕ ಹಂಗ ಅಕ್ಕ ಹಿಂಗಂತ ಮಾತಾಡೋಳು, ಅಲ್ಲಿ ಹೋಗಿ ನನ್ನ ಬಗ್ಗೆ ಹಾಕೊಟ್ಟಾಳ. ಐತಿ ತಡಿಯಕ್ಕೆ ಕಿ ಬರ್ಲಿ ತಡಿ, ಐತಕಿ ಕೇಳ್ತೇನೆ.
ಹಾ, ಕೇಳೇ ಬಿಡಕ್ಕ, ಒಟ್ಟೆ ಬಿಡಾಕ್ ಹೋಗ್ಬೇಡ ನೀನ.
ಬಿಡಂಗೆ ಇಲ್ಲ, ಕಿನ್ ಕೇಳ್ತೀನಿ. ಹಿಂಗಂದಾಳ ನಿನ್ ಮುಂದೆ.
ಹ್ಮ್.
ಅಣ್ಣ,
ಹಾ
ಏನಪ್ಪ?
ಈ ಹೆಣ್ಮಕ್ಳ ಜಗಳ ದಿನ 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 ಹೆಚ್ಚಿಗೆ ಆಗಾಕತ್ತಿಲ್ಲ. ನೋಡಿ ನೋಡಿ ನನಗಂತರೂ ಬ್ಯಾಸರ ಆಗಾಕತ್ತಪ್ಪ, ಜೀವನಾನ ಬ್ಯಾಸರ ಆಗಾಕತ್ತೈತಿ ಇವ್ರ ಜಗಳ ನೋಡಿ ನೋಡಿ.
ಹೌದು, ಭಾಳ ಆಗೈತಿ ಇವ್ರ ಜಗಳ.
ಎಲ್ಲ
ಅದಕ್ಕೆ ನಾ ಒಂದು ವಿಚಾರ ಮಾಡೇನಣ್ಣ.
ಏನ್ಲಿ ಅದ?
ಏನಪ್ಪ ಅದ ನಿನ್ನ ವಿಚಾರ?
ಅಂದ್ರ ನಮ್ಮ ಮನಿ ಐತಲ್ಲಣ್ಣ, ಅದ್ರ ಒಳಗ ಮೂರು ಪಾರ್ಟೇಷನ್ ಮಾಡುದಣ್ಣ.
ಹೌದು ಹೇಳ. ಹಾಂ
ಅಂದ್ರ ಅವ್ರ ಮುಂದೆ ಹಂಗೆ ತೋರಿಸ್ಕೊಳ್ಳೋದಣ್ಣ ಬ್ಯಾರೆ ಬ್ಯಾರೆ ಆಗ್ಯಾವ ಅಂತೇಳಿ. ಅಂದ್ರ ಅವ್ರಿಗೆ ಬುದ್ಧಿ ಭೇಟಿ ಆಕೈತಿ.
ಹಾಂ ಅಂದ್ರೆ ಪಾಲ್ ಮಾಡ್ಕೊಂಡು ಬೇರೆ ಬೇರೆ ಆಗ್ಬಿಡುಣ ಅಂತ ಹೇಳತಿ.
ಹಂಗಲ್ಲಣ್ಣ, ನಮ್ಮ ನಮ್ಮ ಹೆಸ್ರಿಗೆ ಎಷ್ಟೆಷ್ಟು ಬರ್ತೈತಲ್ಲ ಅಷ್ಟಷ್ಟು ಮಾಡ್ಕೊಳ್ಳುದ.
ಮತ್ತ
ಹಾಂ,
ನಾವೆಲ್ಲ ಕೂಡೇ ಇರುದ. ಅಂದ್ರೆ ಅವ್ರ ಹೆಣ್ಮಕ್ಳಿಗೆ ಅನಿಸ್ಬೇಕಂದ್ರೆ ಹೌದಪ್ಪ ಇವ್ರು ಬ್ಯಾರೆ ಬ್ಯಾರೆ ಆಗ್ಯಾರ ಅಂತೇಳಿ, ಅವಾಗಾರ ಸಮಾಧಾನ ಇರ್ತಾರೋ ಏನೋ ಅಂತೇಳಿ ಇವರು.
ಅಲ್ಲ, ಬ್ಯಾರೆ ಬ್ಯಾರೆ ಅದ ಆಗ್ಯಾವ ಅಂತ ಅವ್ರಿಗೆ ಅನಿಸ್ಬೇಕು, ನಿನಗೆ ಅನಿಸ್ಬೇಕು ಅದ ಹೇಳ ನನಗ.
ಏ ನನಗೆ ಯಾಕಣ, ನಾ ಮೊದ್ಲಿಂತ್ರ ಹೇಳ್ಕೊಂಬಂದೇನಿ ಕೂಡೇ ಇರುನಪ್ಪ ಕೂಡೇ ಇರುನ ಅಂತೇಳಿ. ಏನು ಮಾತಾಡ್ತೀಯಣ್ಣ ನೀನು?
ಅಲ್ಲ, ಇಷ್ಟು ದಿನ ಇರೋದು ಮಾತು ಇದ್ಯಾಕೆ ಬರಾಕತೈತಿ ನಿನಗೆ ಹಂಚ್ಪಾಲ್ ಮಾಡ್ಕೊನು ಅಂತೇಳಿ?
ನಾಯಿರು ಮಠ ಆಗಂಗಿಲ್ಲ ಬಿಡಪ್ಪ, ಹಂಚಪಾಲ್ ಮೊದ್ಲು ಹೇಳತ್ತೆ ನಾನು.
ಹಾಂ, ನಿನ್ನ ಹೆಂಡತಿ ಏನಾರು ಕಲಿಸ್ಯಾಳ ಮತ್ತ?
ಹಂಗಲ್ಲಣ್ಣ. ಏ ಅಕ್ಕಿ ಯಾಕೆ ಕಲಿಸ್ತಾಳಣ್ಣ? ಅಕ್ಕಿಗೆ ಮತ್ತೆ ಖಲಾಸ ಮಾಡ್ತೇನೆ, ಅಕ್ಕಿ ಕಲ್ಲಿಗಿಲ್ ತೊಗೊಂಡ ಅಕ್ಕಿಗೆ.
ಹಾಂ ಹಾಂ ಹಾಂ
ಯಾರ ಏನ ತಲ್ಯಾಗ ತುಂಬ್ಯಾರ ಉಂದ, ಅದಕ್ಕೆ ಹಿಂಗೆ ಮಾತಾಡತಾನೆ.
ಹಂಗಲ್ಲಣ್ಣ, ನನಗೆ ಯಾಕೆ ತುಂಬುತ್ತಾರಣ್ಣ?
ಹಾಂ
ಹಂಗಲ್ಲ, ನಾ ಹೇಳತ್ತಿದ್ ನಮ್ ಚಲೋದಕ್ಕೆ. ಅಂದ್ರೆ ನಾವು ಕೂಡೇ ಇರೋದು ಅಂತಂಬ್ರ ಬ್ಯಾರೆ ಆಗುದು ಬೇಡ, ಬರೀ ಹೆಸರಿಗಷ್ಟ ಬ್ಯಾರೆ ಆಗ್ಯಾರಪ್ಪ ಅಂತೇಳಿ.
ಹಾಂ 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 ಹಾಂ
ಅಂದ್ರೆ ಜಗಳ ಅವಾಗಾರ ಬಂದ್ ಅಕ್ಕಾವು ಏನೋ ಅಂತೇಳಿ.
ಬಾ ಇಲ್ಲಿ, ಇವಂದ ಬ್ಯಾರೇನ ವಿಚಾರ ಐತಿ, ಹೇಳ್ತೇನೆ ವಾ ನಿನಗ. ಅಣ್ಣ ಕೇಳಿಲ್ಲ, ಇವನ್ ವಿಚಾರ ಏನು? ಬರೀ ಆಸ್ತಿ ಹಂಚ್ಪಾಲ್ ಆಗ್ಬೇಕಂತೇಳಿ. ಸುಳ್ಳ ಏನು ಹೆಣ್ಮಕ್ಳು ತಲೆಯಾಗ ಏನಿರ್ಬೇಕು, ಆಸ್ತಿ ಹಂಚ್ಪಾಲ್ ಆಗೈತಿ, ನಮ್ಮ ನಮ್ಮ ಗಂಡನ ಹೆಸ್ರ ಮೇಲೆ ಆಗ್ಬಿಟ್ಟೈತಿ ಅಂಥೇಳಿ ನಮಗೆ ತುಂಬಾಕತ್ತ ನೀವು.
ಹಾಂ, ಈಗ ಏನು ಮಾಡೋಣಂತ ಈಗ?
ನಾ ಹೇಳುದು ಏನಂತಂದ್ರೆ, ಈಗ ನೋಡ, ಅಪ್ಪ ಅಪ್ಪ ಇದ್ದಾಗ ನಾನು ನೀನು ದುಡಿದ ಕ್ಯಾರ ಏನು ಮಾಡಿದಿ, ಆಸ್ತಿ ಮಾಡ್ಕೊಂಡು ಮನಿ ಮಾಡಿ, ಹೌದಾ?
ಹಾಂ, ಹೌದು ಹೌದು ಹೌದು, ಕರೆಕ್ಟ್ ಐತಿ.
ಈಗ ಅವೇನು ಮಾಡಿದಪ್ಪ?
ಏನು ಮಾಡ್ತಾನ?
ಏನು ಇಲ್ಲ, ಸಣ್ಣವಿದ್ದ ಅವನವನ ಕೆಲಸ ಅವ ಮಾಡ್ಕೋತಿದ್ದ.
ಹಾಂ, ಅವ್ನ ಮದ್ವಿನೂ ನಾವು ಮಾಡೇವಿ ನಿಂತ.
ಹ್ಞೂಪ್ಪ, ಅದ ಹೇಳತ್ತೀನಿ, ಮದ್ವಿನೂ ನಾವು ಮಾಡಿದ್ವಿ, ಖರ್ಚು ಮಾಡಿ ದುಡ್ದು.
ಹಾಂ, ಮತ್ತು ಹೌದಾ
ಹಾಂ, ಈಗ ಮನಿ ಬರುವುದು ಆಸ್ತಿ ಬರುವುದು ನಮ್ಮ ಹೆಸ್ರ ಮೇಲೆ, ನಾವು ದುಡ್ದು ನಾವು ಮಾಡೀವಿಲ್ಲ.
ಹೌದಾ, ಎಲ್ಲ ನಮ್ದು ಐತಿ. ಹಾಂ, ಮತ್ತು ನಾವು ಮಾಡೇವಿ.
ಮಾ ಅದಕ್ಕೆ ಹೇಳುದು, ನಾ ಏನು ಮಾಡೋನು, ನಾಳೆ ಹೋಗುಣ, ನಾಳೆ ಹೋಗಿ ಕೋರ್ಟಿಗೆ ಒಳಗಿಂದ ಒಳಗೆ ಆಸ್ತಿ ಹಂಚ್ಪಾಲ್ ಮಾಡ್ಕೊಂಬಿಡು, ನಿಂದ ಹೆಸ್ರಲ್ಲೇ ನಂದು ಹೆಸ್ರಲ್ಲೇ.
ಹ್ಞೂ, ಎಲ್ಲಿ? ಹಾಂ, ಹೌದಾ, ಒಂದು ಮಾತು ನಿಂದು ಕರೆಕ್ಟ್ ಐತಿ.
ಹಾಂ, ಹೌದಿಲ್ಲ, ಬರಬರ ಐತಿಲ್ಲ.
ಅವನ್ಗೆ ಕೊಡ್ಬೇಕು, ಅವ ಏನು ಮಾಡಿಲ್ಲ.
ಅಲ್ಲೋಣ, ಅವಂದ ಅವಂದೆಲ್ಲ ನಾವ ಮಾಡಿಬಿಟ್ಟೇವಿ, ಮದ್ವೆ ಗಿದ್ವಿ ಎಲ್ಲ ಮಾಡಿ ಎಲ್ಲ ಮುಗಿಸೇ ಬಿಟ್ಟೇವಿ.
ಹಾಂ, ಹೌದು ಹೌದು
ನಾವೇನು ಮಾಡಿದ್ ಹೇಳ?
ಹೌದು, ಅವ ಏನು ಮಾಡಿಲ್ಲ, ಸುಮ್ಮನೆ ಅವ್ನಿಗೆ ಕೊಡೋದು ಆಸ್ತಿ. ನಾವು ನಾವು ಇದು ಮಾಡ್ಕೊಂಬಿಡೋಣ, ಹೆಸರು ಮಾಡ್ಕೊಂಬಿಡೋಣ, ಅಷ್ಟು ಮಾಡೋಣ ತಗೋ ಬಾ.
ಹಾಂ ಹಾಂ ಆಯ್ತು. ಹ್ಞೂ
有人。